ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಹಿಸ್ಟ್ರಿ ಕಾಂಟ್ ಬಿ ರಿಪೀಟೆಡ್ ಅನ್ನೋ ಥರ ಹೊರಗಡೆ ಇದ್ದು ಮತ್ತೆ ಕಂಟೆಸ್ಟೆಂಟ್ ಒಳಗಡೆ ಹೋಗಿ ನಾನು ಇರಲ್ಲ ಅಂದವಾಗ ಇರ್ಸ್ಕೊಂಡಿರೋ ಏಕೈಕ ಕಂಟೆಸ್ಟೆಂಟ್ ಅಂದರೆ ಅದು ವರ್ತೂರು ಸಂತೋಷ. ಮತ್ತು ಆ ಜನ ಕೊಟ್ಟಿದ್ದ ಬೆಂಬಲಕ್ಕೆ ಸುದೀಪ್ ಅಣ್ಣನೂ ಅಷ್ಟೇ ನಮ್ಮ ಮೇಲೆ ಅಷ್ಟೇ ಗೌರವ, ಅಷ್ಟೇ ಪ್ರೀತಿ ಕೊಟ್ಟಿದ್ರು ಒಳಗಡೆ. ಮತ್ತು ಇಲ್ಲಿ ಹೊರಗಡೆಯಿಂದ ಜನನೂ ಅಷ್ಟೇ. ನನಗೆ ಬಂದಿದ್ದ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ನಾನು ಅದು ಬಯಸೋದು ಇಲ್ಲ. ಯಾಕಂತಂದ್ರೆ ಒಂದು ಆಟ ಅಂತ ಆಡೋ ಹೋಗೋ ಜಾಗದಲ್ಲಿ ಅದೇ ಏನು ಅದು ಕಾಂಟ್ರವರ್ಸಿ ಏನಾಗುತ್ತೆ, ಅದು ಹೊರಗಡೆ ಇದ್ದಾಗ್ಲೂ ಬೇಜಾನ್ ವಿಡಿಯೋಗಳಲ್ಲಿ ಐತೆ, ಎಷ್ಟೋ ಇದರಲ್ಲೆಲ್ಲ ನಾನು ಮಾಧ್ಯಮಗಳಲ್ಲೆಲ್ಲ ಬಂದೈತೆ. ಅವಾಗ ಕಾಣಿಸ್ತಿರೋ ಇರೋದು ಅಲ್ಲಿ ಷಡ್ಯಂತ್ರಗಳು ಇರಲಿ. ಏನಂತಂದ್ರೆ ಒಬ್ರು ಬೆಳೀತಾವ್ರಂದ್ರೆ ಕಾಲು ಎಳೆಯವ್ರು ಇರ್ತಾರೆ, ಬಟ್ ಆ ಕಾಲು ಎಳ್ದವಾಗ ಆ ಕಾಲು ಕೆಳಗೆ ಹಾಕಿ ಕುಳ್ಕೊಂಡು ನಾವು ಅವ್ರನ್ನ ಮುಂದಕ್ಕೆ ಹೋಗ್ಬೇಕು.
ವರ್ತೂರು ಸಂತೋಷ್ ಅವ್ರಿಗೆ, ವರ್ತೂರು ಸಂತೋಷ್ ಅವ್ರಿಗೆ.
ಏನಂದರೆ ಈ ದಿನ ನೂರ ಹನ್ನೆರಡು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ನಾವು ವಾಹಿನಿಯಲ್ಲಿ ಮಾತ್ರ ನೋಡ್ತಾಯಿದ್ರಿ. ಯಾಕಂದರೆ ಅವ್ರು ನಮ್ಮ ಕಣ್ಮುಂದೆ ಇವಾಗ ಬಂದು ಕುತ್ಕೊಂಡಿರೋದು ಒಂದು ಅದು ಹೇಳ್ಕೊಳಕ್ಕಾಗಲ್ಲ. ಈ ಬಿಗ್ ಬಾಸ್ ಮನೆಗೆ ಹೋಗಿದ ನಂತರ ಅವರು ಹಲವಾರು ತೊಂದರೆಗಳೆಲ್ಲ ಬಂತು, ಅದೆಲ್ಲ ಕ್ಲಿಯರ್ ಆಯಿತು. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಆಲ್ರೆಡಿ ಅವರು ನಾಲ್ಕನೇ ವಿನ್ನರ್ ಆಗಿ ವಿನ್ನರ್ ಅಪ್ ಆಗಿ ಬಂದಿದ್ದಾರೆ. ಇವತ್ತು ನಾವು ಏನು ಹೇಳಬೇಕು ಅಂದರೆ ನಮ್ಮ ವರ್ತೂರಿಗೆ ಒಂದು ಹೆಮ್ಮೆ, ಹಾಗೂ ಈ ಕರ್ನಾಟಕದ ಜನತೆ ಏನಿವತ್ತು ಏಳು ಕೋಟಿ ಜನ ಇದ್ದಾರೋ ಅವರೆಲ್ಲ ನಮ್ಮ hallikar santhosh ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರನ್ನ ಅವ್ರ ಮನಸ್ಸು ಇವರು ಗೆದ್ದಿದ್ದಾರೆ. ನಮಗೆ ಇವರೇ ಒಂದು ಮೊದಲನೇ ಪ್ರಶಸ್ತಿ ತೊಗೊಂಡಂಗೆ ನಾವು ಅಂದ್ಕೊಂಡಿದ್ದೀರಿ. ಬಟ್ ಏನಂದರೆ ಈ ದಿನ ನಮ್ಮ hallikar santhosh ವರ್ತೂರಿಗೆ ಹಲವಾರು ದೇವಸ್ಥಾನಗಳ ಕಾರ್ಯಕ್ರಮಗಳಾಗಲಿ ಮತ್ತು ಯಾವುದೇ ಒಂದು ಸಾಮೂಹಿಕ ಕಾರ್ಯಕ್ರಮಗಳಲ್ಲಿ ಅವರು ಉಚಿತವಾಗಿ ತಮ್ಮ ಹೇಳ್ಕೊಳಕ್ ಆಗ್ತಾ ಇಲ್ಲ, ಯಾಕಂದರೆ ಇವಾಗ ಮಾತು ಬರ್ತಾ ಇಲ್ಲ ಇವತ್ತು, ಏನು ಮಾತು ಬರ್ತಾ ಇಲ್ಲ. ಯಾಕಂದರೆ ಏನಂದರೆ ಅದನ್ನು ಸಂತೋಷ್ ಅವರೇ ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳ್ತೀನಿ, ನಾನು ಆಮೇಲೆ ಮಾತಾಡ್ತೀನಿ. ಓಕೆ, ಹೇಳಿ ಸಂತೋಷ್ ಅವರೇ.
ಅಷ್ಟೇ ಅಲ್ದಿರ ನೀವು ಅಲ್ಲಿ ಒಳಗಡೆ ಇದ್ದಾಗ ಇವ್ರು ತುಂಬಾ ಬೈಕ್ ರ್ಯಾಲಿ ಅಂತೆ ಎಲ್ಲ ಸುಮಾರು ಪ್ರೊಟೆಸ್ಟ್ಗಳೆಲ್ಲ ಮಾಡಿದ್ರು.
ಹೌದೌದು. ಇಲ್ಲ, ನಾನು ಚಿರಋಣಿ ಅಂತ ಹೇಳಬೇಕು. ಅದರಲ್ಲೂ ವರ್ತೂರು ಸಂತೋಷ್ ಅಂತಂದಾಗ ಸಾಮಾನ್ಯವಾಗಿ ಯಾವುದಾದ್ರೂ ಊರ ಹೆಸರು ಇಟ್ಕೊಂಡವಾಗ ಅದರಲ್ಲೂ ಹುಟ್ಟಿರ್ತಾರೆ, ಯಾಕೆ ಇಟ್ಕೊಂಡ್ರು ಹೆಂಗೆ ಏನು ಅಂತ. ಬಟ್ ನಮ್ಮ ಊರ ಜನಕ್ಕೆ ನಾನು ಯಾವತ್ತೂ ಚಿರಋಣಿ. ಯಾಕಂದ್ರೆ ಆ ವರ್ತೂರು ಅನ್ನೋ ಹೆಸ್ರನ್ನ ನೀನು ಎಲ್ಲೋ ತಗೊಂಡು ಹೋದೆಪ್ಪ ಅಂತ ಸ್ವೀಕಾರ ಮಾಡ್ತಾರಲ್ಲ ನಮ್ಮ ಊರ ಜನಕ್ಕೆ. ನಾ ಎಲ್ಲರೂ ಅಷ್ಟೇ, ನಾನು ಅವತ್ತಿಂದನೂ ನಾನು ಒಂದು ಊರಿನ ಮಗ, ಇವತ್ತು ಕರ್ನಾಟಕಕ್ಕೆ ಕರ್ನಾಟಕದ ಜನತೆಯ ಮಗ ನಾನು. ಅಲ್ಲಿ ನಾನು ಹೊರ್ಗಡೆ ಒಳಗಡೆ ಇದ್ದಾಗಲೇನೆ ಒಂದು ವೀಡಿಯೋ ಪ್ಲೇ ಮಾಡ್ತಾರೆ, ನನಗೆ ಅಲ್ಲೇನೇನೆ ಯಾವಾಗ ಹೊರ್ಗಡೆ ಬರ್ತೀನೋ, ನಾನು ಯಾವಾಗ ಜನದ ಜೊತೆ ಸೇರ್ತೀನೋ ಅಂತ ಅನಿಸ್ಬಿಡ್ತು. ಯಾಕಂದರೆ ಅಲ್ಲಿ ಇದ್ದಿದ್ರು ಅಲ್ಲಿ ಯಾರು ಕಂಟೆಸ್ಟೆಂಟಲ್ಲಿ ಆಲ್ಮೋಸ್ಟ್ ಅಲ್ಲಿ ನನ್ನ ವೀಡಿಯೋಸೇ ಅಲ್ಲಿ ಕಾಣಿಸ್ತೈತೆ. ಹಿಂಗೆ ತಿರ್ಗಿ ಹಿಂಗೆ ತಿರ್ಗಿ ನೋಡ್ರೆ ನಂದೇ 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 ಬರ್ತೈತೆ, ಇನ್ನಷ್ಟು ಇತ್ತಂತೆ. ಆಮೇಲೆ ಯಾವ ಅದು ಸಮೀಕ್ಷೆ ಅಂತ ನೋಡಿದವಾಗ ಉತ್ತರ ಕರ್ನಾಟಕದಿಂದ ಹಿಡಿದು ಫುಲ್ ಕರ್ನಾಟಕ ಕವರ್ ಆಗಿರೋ ವೋಟಿಂಗ್ಸ್ ಅಂತಂದರೆ ಅದು ವರ್ತೂರು ಸಂತೋಷ್ಗೆ ಅಂತ ಯಾ ಅವರು ಹೇಳ್ತಾರೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಕೆಲವು ಘಟನೆಗಳು, ಕಹಿ ಘಟನೆಗಳು ನಡೀತೈತೆ, ಅದೇನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಿಂದಿಸೋರು ಇರಬೇಕಯ್ಯ ಅಂದಿ ಅಂತೆ ಅಂತ ಅದು ಅವ್ರ ಸ್ವಭಾವನೇ ಅದು. ಅವ್ರ ಕೆಲಸದ ಮೇಲೆ ಗಮನ ಇಕ್ಕಿದ್ರೆ ಮೋಸ್ಟ್ಲಿ ಏನೋ ಸ್ವಲ್ಪ ಜೀವನದಲ್ಲಿ ಮುಂದಕ್ಕೆ ಬರ್ತಾರೆ, ಬಟ್ ಅವ್ರು ಆ ಕೆಲಸ ಮಾಡಲ್ಲ. ಯಾಕಂತಂದರೆ ದೇವರು ಕೆಲವೊಬ್ರಿಗೆ ಎಷ್ಟೇ ಬುದ್ಧಿ ಕೊಟ್ರು ಅವ್ರದ್ದು ಅವ್ರದ್ದು ಇರ್ತೈತಲ್ಲ ಸ್ವಭಾವಗಳು, ಅದು ಅವ್ರದ್ದೇ. ಅವ್ರ ಹೆಸರು ನಾನು ಎತ್ತಕ್ಕೆ ಇಷ್ಟ ಇಲ್ಲ. ಇದು ಒಂದು ಖುಷಿ ಸಂಗತಿ. ಇವತ್ತು ನಮ್ಮ ರಾಜೇಶ್ ಅಣ್ಣವರು ಅವ್ರ ಸ್ನೇಹಿತರೆಲ್ಲ ಕರೆಸಿ ನನಗೊಂದು ಸನ್ಮಾನ ಕಾರ್ಯಕ್ರಮ, ಒಂದು ಖುಷಿ ಅನಿಸುತ್ತೆ. ಊರಲ್ಲೇನೆ ನಮ್ಮೂರಲ್ಲೇನೆ ನಮ್ಮನ್ನ ಒಂದು ಗುರ್ಸಿ ಒಂದು ಇದು ಮಾಡೋದು. ಇಂದು ಒಬ್ಬರು ಇಬ್ಬರು ಅಂತಲ್ಲಣ್ಣ, ಕುಲಕೋಟಿ ಏಳು ಕೋಟಿ ಜನನೂ ನನಗೆ ಆಶೀರ್ವಾದ ಮಾಡವ್ರೆ. ನಾನು ಯಾವತ್ತಿದ್ರೂ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಪ್ರೀತಿ ನಾನು ನೋಡೋಣ, ನಾವಾಗೆ ನೀವು ಒಂದು ಕ್ವಶನ್ ಕೇಳಿದ್ರಿ, ಫಸ್ಟ್ ಪ್ರೈಸ್ ಬಂತ ಇಲ್ಲ, ಅದು ಅದಲ್ಲಣ್ಣ ಗೆಲುವು, ಇಲ್ಲಿಂದ ಗೆಲ್ಲಬೇಕು, ಹೃದಯದಿಂದ ಗೆದ್ದಿದ್ದೀನಿ ನಾನು. ನನಗೆ ಓಟ್ ಬಿದ್ದಿರೋದ್ರಲ್ಲಿ ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ ಬರ್ತಾಯಿತ್ತೋ ಅದು ನಿಮಗೆ ಗೊತ್ತಿರ್ಬೋದು. ಹೈಯೆಸ್ಟ್ ವೋಟಿಂಗ್ ಅಂತ ವೋಟಿಂಗಲ್ಲಿ ತಗೊಂಡಿರೋದು ನಾನೇ, ಎಲ್ರಿಗೂ ಗೊತ್ತದು. ಈ ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಹಿಸ್ಟ್ರಿ ಕಾಂಟ್ ಬಿ ರಿಪೀಟೆಡ್ ಅನ್ನೋ ಥರ ಹೊರಗಡೆ ಇದ್ದು ಮತ್ತೆ ಕಂಟೆಸ್ಟೆಂಟ್ ಒಳಗಡೆ ಹೋಗಿ ನಾನು ಇರಲ್ಲ ಅಂದವಾಗ ಇರ್ಸ್ಕೊಂಡಿರೋ ಏಕೈಕ ಕಂಟೆಸ್ಟೆಂಟ್ ಅಂದರೆ ಅದು ವರ್ತೂರು ಸಂತೋಷ. ಮತ್ತು ಆ ಜನ ಕೊಟ್ಟಿದ್ದ ಬೆಂಬಲಕ್ಕೆ ಸುದೀಪ್ ಅಣ್ಣನೂ ಅಷ್ಟೇ ನಮ್ಮ ಮೇಲೆ ಅಷ್ಟೇ ಗೌರವ, ಅಷ್ಟೇ ಪ್ರೀತಿ ಕೊಟ್ಟಿದ್ರು ಒಳಗಡೆ. ಮತ್ತು ಇಲ್ಲಿ ಹೊರಗಡೆಯಿಂದ ಜನನೂ ಅಷ್ಟೇ. ನಾನು ನಾನಾಗಿ ಇದ್ದಿದ್ದಕ್ಕೆ ಇವತ್ತು ಜನನೆಲ್ಲ ಗೆದ್ದಿದ್ದೀನಿ, ಜನರ ಮನ್ಸನ್ನ ಗೆದ್ದಿದ್ದೀನಿ. ನಾನು ಇರೋದೇ ಹಿಂಗೆ, ಅದಕ್ಕೆ ನಾನು ಖುಷಿ ಆಗುತ್ತೆ. ಆ ಕಪ್ಪು ಆ ದುಡ್ಡು ನಮಗೆ ಅದರ ಶೋಭೆ ನನಗೇನು ಅಷ್ಟು ಇದಿಲ್ಲ. ಬಟ್ ಬಿಗ್ ಬಾಸಲ್ಲಿ day one to day last Bigg Boss close ಆಗೋವರೆಗೂ ಇರೋದು ಅದೇ ಆಟ. ಅದು ವ್ಯಕ್ತಿತ್ವ ವಿಮರ್ಶನೆ ಆಟ. ವ್ಯಕ್ತಿತ್ವ ಕಳ್ಕೊಂಡಿರ ಆಡ್ತಕ್ಕಂಥ ಆಟದಲ್ಲಿ ನಾನು ಗೆದ್ದಿದ್ದೀನಿ, ಜನರ ಮನ್ಸನ್ನ ಗೆದ್ದಿದ್ದೀನಿ. ಸೊ ನನಗಂತೂ ಫುಲ್ಲು ಖುಷಿ. ಆಮೇಲೆ ಒಂದೊಂದು ಕೆಲವೊಂದು ವಿಡಿಯೋಗಳು ಬಂದವೆ, ಕೆಲವೊಂದು ಬಂದಿಲ್ಲ. ಅಂದರೆ ಸನ್ಮಾನ ಮಾಡಿರೋದು ಅಣ್ಣ, ಒಂದು ಲಾರಿ ಅಂದರೆ ಕಮ್ಮಿ ಅಣ್ಣ, ಒಂದು ಲಾರಿ ಅಂದರೆ ಕಮ್ಮಿ. ಇವತ್ತವರೆಗೂ ಬಂದಿರೋ ಹಾರಗಳು ಒಂದೊಂದು ಹಾರ ಹತ್ತತ್ತು ಜನ ಎತ್ತಬೇಕು. ಹಂಗೆ ಅವ್ರ ಖುಷಿ ಅಣ್ಣ, ಅವ್ರು ಬಂದು ನನ್ನ ಹತ್ರ ಸೆಲ್ಫಿ ಇಡ್ಸ್ಕೊತಾರಲ್ಲ, ನನ್ಗೆ ಅದೇ ಖುಷಿ. ಕೆಲವ್ರು ಕೊಟ್ಟಿರ್ತೀನಿ, ಕೆಲವ್ರು ಕೊಟ್ಟಿರಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ಜನ ಜಾಸ್ತಿ ಇರ್ತಾರೆ. ಈ ನಾನು ಯಾವಾಗಲೂ ನಿಮ್ಮ ಜೊತೆ ಇರೋನೇನೆ, ನಾನು ಸಿಗ್ತಾ ಇರ್ತೀನಿ. ಮಾರ್ಚಲ್ಲಿ ರೇಸ್ ಐತೆ, ಎಲ್ಲರೂ ಬಂದು ಸಹಕಾರ ಮಾಡಿ ರೇಸ್ನ ಯಶಸ್ವಿ ಮಾಡ್ರಿ. ಜೈ hallikar.
ಆಮೇಲೆ ನೀವು ಜೈಲ್ಗೆ ಹೋದ್ರಿ, ಆಮೇಲೆ ಅಲ್ಲಿ ಪ್ರೊಟೆಸ್ಟ್ಗಳೆಲ್ಲ ಮಾಡಿದ್ರಿ ಊರವರೆಲ್ಲ, ಅದು ಅದ್ರ ಬಗ್ಗೆ ಸರ್.
ಅಣ್ಣ ನಾನು ಹೇಳ್ತೀನಲ್ಲಣ್ಣ, ಬೆಟ್ಟದಂತಿದ್ದ ಕಷ್ಟನ ಹೂನಂಗೆ ಮಾಡ್ದ ಅಂತ ಅಂದಂಗೆ ಬಸಪ್ಪನ ಇದ್ದು ಜನಗಳೆಲ್ಲ ಸೇರಿ ಅದಕ್ಕೆ ಸಹಕಾರ ಮಾಡಿ ನಾನು ಹೊರಗಡೆ ಬಂದಾಗ್ಲೂ ಒಂದೇ ಮಾತು, ಬಿಗ್ ಬಾಸ್ ಒಳಗಡೆ ಮತ್ತೆ ಹೋಗ್ಬೇಕು ವರ್ತೂರು ಸಂತೋಷ್ ಅವರು ಅಂತ. ಬಿಗ್ ಬಾಸ್ಗೆನೇ ಒಂದು ಇದು ಕರ್ಕೊಂಡ್ಲೇಬೇಕು ಈ ಕಂಟೆಸ್ಟೆಂಟ್ನ, ಈ ಕಂಟೆಸ್ಟೆಂಟ್ನ ಬಿಟ್ಟರೆ ಅದು ಬಿಗ್ ಬಾಸ್ ಪರಿಪೂರ್ಣ ಆಗಲ್ಲ ಅಂತ ಹೇಳಿ ನನ್ನ ಕರ್ಕೊಂಡು ಅದು ಖುಷಿ ಅಣ್ಣ. ಇದು ಎಲ್ರಿಗೂ ಸಿಕ್ಕೋ ಭಾಗ್ಯ ಅಲ್ಲ ಇದು. ಎಷ್ಟೋ ಕಂಟೆಸ್ಟೆಂಟ್ಗಳು ಇದಕ್ಕೆ ಮುಂಚೆನೂ ಒಂಬತ್ತು ಸೀಸನ್ ಆಗಿರ್ಬೋದು, ಬಟ್ ರೋಚಕ. ಬಟ್ ನನಗೆ ಬಂದಿದ್ದ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ನಾನು ಅದು ಬಯಸೋದು ಇಲ್ಲ. ಯಾಕಂತಂದರೆ ಒಂದು ಆಟ ಅಂತ ಆಡೋಕೆ ಹೋಗೋ ಜಾಗದಲ್ಲಿ ಅದೇ ಏನು ಅದು ಕಾಂಟ್ರವರ್ಸಿ ಏನಾಗುತ್ತೆ, ಅದು ಹೊರಗಡೆ ಇದ್ದಾಗ್ಲೂ ಬೇಜಾನ್ ವೀಡಿಯೋಗಳಲ್ಲೈತೆ, ಎಷ್ಟೋ ಇದರಲ್ಲೆಲ್ಲ ನಾನು ಮಾಧ್ಯಮಗಳಲ್ಲೆಲ್ಲ ಬಂದೈತೆ. ಅವಾಗ ಕಾಣಿಸ್ದಿರ ಇರೋದು ಅಲ್ಲಿ ಷಡ್ಯಂತ್ರಗಳು ಇರಲಿ. ಏನಂತಂದರೆ ಒಬ್ರು ಬೆಳೀತಾವ್ರಂದ್ರೆ ಕಾಲು ಎಳೆಯವ್ರು ಇರ್ತಾರೆ, ಬಟ್ ಆ ಕಾಲು ಎಳ್ದವಾಗ ಆ ಕಾಲು ಕೆಳಗೆ ಹಾಕಿ ತುಳ್ಕೊಂಡು ನಾವು ಅವ್ರನ್ನ ಮುಂದಕ್ಕೆ ಹೋಗಬೇಕು. ಸೊ ಅದಕ್ಕೆ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಇನ್ನು ಯಾರೇ ಏನಾದರೂ ಆ ಥರದಿದ್ದರೆ, ಇವಾಗ ನಾನು ಅವ್ರ ಬಗ್ಗೆ ಹೇಳಿರೋದಕ್ಕೆ ಇವಾಗ ಗಂಜಲದಲ್ಲಿ ನಾನು ಬಾಯಿ ತೊಳ್ಕೊಬೇಕಾಗತ್ತೆ. ಯಾಕಂದರೆ ಅಂಥ ಅಂಥ ವ್ಯಕ್ತಿ ಅದು ಏನಂತನೂ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಇಂಥ ಸ್ವೀಟ್ ಮೂಮೆಂಟಲ್ಲಿ ಒಳ್ಳೇದೇ ಮಾತಾಡೋಣ, ನಮ್ಮ ಮುಂದೆ ಏನು ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಷನ್ ಇಕ್ಕೋಣ ಹೊರತು ಹಿಂದಿಂದು ನಡೆದಿದ್ದು ಅದೆಲ್ಲನೂ ಹೇಳ್ನಲ್ಲ, ಬೆಟ್ಟದಂಗೆ ಇದನ್ನ ಊದಂಗೆ ಮಾಡಿದ್ರು ಜನ ಮತ್ತು ದೇವರು ಅಂತ ನಾನು ಕೇಳ್ತೀನಿ.
ನಾಲ್ಕನೇ ಕಂಟೆಸ್ಟ್ ಆಗಿ ಆಯ್ಕೆ ಆದ್ರೆ ಅದ್ರ ಬಗ್ಗೆ ಒಂದು ಸಂತೋಷ.
ಅಣ್ಣ, ಈ ಬಿಗ್ ಬಾಸ್ ಸೀಸನ್ ಇದರಲ್ಲಿ ಕಂಟೆಸ್ಟೆಂಟ್ನ ಅಂತ ಹುಡುಕಿದಾಗ ಫಸ್ಟ್ ಕಂಟೆಸ್ಟೆಂಟ್ ನಾನೇ ಸೆಲೆಕ್ಟ್ ಆಗಿದ್ದು, ಅಂದರೆ ಅವರು ಟೀಮ್ ಅವ್ರು ಹೇಳಿದ್ದು. ಮತ್ತು ಅಲ್ಲಿ ಫೋರ್ತ್ ರನ್ನರ್ ಅಪ್ ಅಂತ ನಾನು ಬಂದಿದ್ದು ಹೊರಗಡೆ. ಫೋರ್ತ್ ರನ್ನರ್ ಅಪ್ ಆಗಿ ನಾನು ಹೊರ್ ಅಲ್ಲಿ ಅವ್ರು ಹೇಳಿದ್ದಷ್ಟೇ, ಹೊರಗಡೆ ನಾನು ಬಂದಾಗ ವಿನ್ನರ್ ಆಗಿ ಬಂದಿರೋದು, ಜನ್ಮನ್ಸ್ನ ಗೆದ್ಕೊಂಬಂದಿರೋದು. ಇವತ್ತು ಆ ಜನ ಕೊಟ್ಟಿರೋ ರೆಸ್ಪಾನ್ಸ್ ನೋಡ್ತಾ ಇದ್ದರೆ ನಾವು ಒಳಗಡೆ ಹತ್ತಿರೋದಕ್ಕೂ ಇಲ್ಲಿ ಹೊರಗಡೆ ಹತ್ತಿದ್ದಾರೆ ಅಂತಂದರೆ ಎಷ್ಟು ಕನೆಕ್ಟ್ ಆಗಿದ್ರು ಅನ್ನೋದ್ರ ಬಗ್ಗೆ ಅದು ಹೇಳೋಕ್ಕೆ ಪದಗಳಲ್ಲಿ ಹೇಳಿದ್ರೆ ಅದು ಅಷ್ಟಕ್ಕೆ ಸೀಮಿತ ಆಗ್ತದೆ. ಇದು ಯಾವತ್ತೂ ನಾನು ಉಳಿಸ್ಕೊಳಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬಿಗ್ ಬಾಸ್ ನಿಮ್ಮ ವಿಶ್ ಅಂತ ಕೇಳಿದಾಗ ನಾನು ಹೇಳಿದೆ, ಹೊರ್ಗಡೆ ಹೋಗಿ ನಾನು ನನ್ನ ಜನ ನಾನು ಹಿಂಗೆ ಸ್ವೀಕಾರ ನನ್ಗೆ ಅಲ್ಲೇ ಗೊತ್ತಾಗ್ಬಿಡ್ತು, ಇಲ್ಲಿ ನನ್ನ ಇಷ್ಟು ಫೋರ್ಸಲ್ಲಿ ಇಕ್ಕೊಂಡವ್ರೆ ಅಂತಂದರೆ ನನ್ನ ಜನಕ್ಕೆ ನಾನು ಹೆಂಗಪ್ಪ ಅಂತಂದರೆ ಆ ಫೋಟೋ ಕೊಡೋ ಮುಖಾಂತರ, ಊರುಗಳು ಕರೆಯೋ ಮುಖಾಂತರ, ಒಂದೊಂದು ದಿನಕ್ಕೆ ಐದೈದು ಪ್ರೋಗ್ರಾಮ್ ಕರೀತಾರೆ. ಒಂದು ಊರಿಗೆ ಹೋಗಿ ಒಂದು ಊರಿಗೆ ಹೋಗಿಲ್ಲ ಅಂದರೆ ಅದು ಬೇಜಾರಾಗುತ್ತೆ. ದಯವಿಟ್ಟು ನೀವೇ ಸಹಕಾರ ಮಾಡಿಕೊಂಡು, ನಾನು ಯಾವಾಗಲೂ ಈ ರೆಡಿ, ನಾನಂತೂ ಇಲ್ಲ ಅಂತನಲ್ಲ, ಅದು ಹೆಂಗೆ ಹೆಂಗೆ ಆಗುತ್ತೋ ಆ ರೀತಿ ಮಾಡಿಕೊಂಡು ನಾನು ಜನ ಜೊತೆನೇ ಇರ್ಬೇಕಂತ ನನಗಿಷ್ಟ ಅಣ್ಣ.
ಏನಿದಿನ ನಮ್ಮ ವರ್ತೂರು hallikar santhosh ಒಂದು hallikar ಧ್ವನಿಯನ್ನು ನಮ್ಮ ವರ್ತೂರಿನಲ್ಲೇ ಮೊದಲನೇದಾಗಿ ಧ್ವನಿ ಎತ್ತಿರೋದು. ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಗ್ರಾಮಗಳಲ್ಲಿ, ಹಲವಾರು ಹಳ್ಳಿಗಳಲ್ಲಿ ವರ್ತೂರು ಸಂತೋಷ್ ಅವರು ಅಲೆ ಓಡ್ತಾ ಇದೆ. ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಒಂದು hallikar ತಳಿನ ಉಳಿಸಿ, ಏನೋ ಈ ಹಳ್ಳಿ ಸೊಗಡನ್ನು ಬೆಳೆಸಿ ಅಂತ ನಮ್ಮ ಹಳ್ಳಿಕಾರವರು ಮುಂದೆ ಹೆಜ್ಜೆ ಇಟ್ಟು ಬರ್ತಾ ಇದ್ದಾರೆ. ಸೊ ಮಾರ್ಚಲ್ಲಿ ತೊರ್ನಹಳ್ಳಿ, ಮಾಲೂರು ತೊರ್ನಹಳ್ಳಿ ಆ ಗ್ರಾಮ ಬ ಆ ಗ್ರಾಮದಲ್ಲಿ ರೇಸ್ನ ಇಟ್ಕೊಂಡಿದ್ದಾರೆ. ನಮ್ಮ ಕೈಯಲ್ಲಿ ಆಗೋದನ್ನು ನಾವು ಮಾಡ್ತೀರಿ, ಹಾಗೂ ನಮ್ಮ ಸ್ನೇಹಿತರಿಗೂ ನಾವೆಲ್ಲ ಹೇಳಿದ್ದೀರಿ. ಮುಂದಿನ ದಿನಗಳಲ್ಲಿ ಅವರು ಯಾವುದೇ
ಐರಾ ಗ್ರೂಪ್ಸು ಸೈಟ್ಸ್ ಆಗಿರ್ಬೋದು, ನಿಮಗೆ ಫ್ಲ್ಯಾಟ್ಸು ಏನೇ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ತುಂಬ ಜೆನ್ಯೂನ್ ವ್ಯಕ್ತಿ. ನಾನು ನೋಡ್ದಂಗೆ ನಾವು ರಾಜೇಶ್ ಅಣ್ಣ ಅಂದರೆ ಇಲ್ಲಿ ಕುಂಬಾರ ಅಂಗಡಿ ಅಂತಲೇ ಫೇಮಸ್ಸು. ಇವ್ರದ್ದು ಅಂಗಡಿ ಇತ್ತು, ಅದು ಈ ರೋಡ್ಗೆ ಬಳಗೇರಿ ರೋಡ್ ಅಂತಂದರೆ ಏ ರಾಜೇಶ್ ಮಾಮ ಅಂತ ಸುಮಾರು ಜನ ಕರೀತಾರೆ. ಇವರು ನಿಜವಾಗ್ಲೂ ತುಂಬ ಹೌದು, ಸುಮಾರು ಜನಕ್ಕೆ ಏನು ಕಾಸೇ ಇಲ್ದಿರೋನು ಸುಮಾರು ಬಂದರೆ ಮಾಮ್ ಅಂತಂದರೆ ಕೊಟ್ಟಿರೋದು.
ರಾಜೇಶ್ ಅವ್ರ ಅಂಗಡಿ, ರಾಜೇಶ್ ಅವ್ರ ಅಂಗಡಿ.
ಅಂದರೆ ಅಷ್ಟು ಫ್ರೆಂಡ್ಲಿ ಇವರು, ತುಂಬ ಅಂದರೆ ತುಂಬ ಜೆನ್ಯೂನ್ ಪರ್ಸನ್ನು. ಇವತ್ತು ಅವ್ರಿಗೆ ಯಶಸ್ಸು ಸಿಕ್ಕಲಿ. ಇನ್ನು ನೋಡಿ ಅವ್ರ ಬಾಯಲ್ಲೇ ಹೇಳಿದ್ರು ನಾವು ಯಾವತ್ತೂ ಇರ್ತೀರಿ ಅಂತ. ನಾನು ಇದಕ್ಕೆಲ್ಲನೂ ಚಿರಋಣಿ ಅಂತ ಹೇಳ್ತೀನಿ. ಹೇಳ್ತಾ ಜೈ hallikar.
ನೀವು ಸ್ವಲ್ಪ ಚಾನಲ್ ಸ್ವಲ್ಪ
ಹಿಡ್ಕೋ ರಾಮ ಅನು,
ಜೈ hallikar.
ಇವರೇನೋ ಒಂದ್ ಎರಡು ಮಾತು ಮಾತಾಡ್ಬೇಕಂತೆ ಪ್ರಭು ಅವರು, ಮಾತಾಡಿ.
ಜನ ಆ ಏಳುವರೆ ಕೋಟಿ ಜನದಲ್ಲಿ ಐದು ಕೋಟಿ ಜನ ನಮ್ಮ ವರ್ತೂರ್ ಸಂತೋಷ್ ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರು ನಾಲ್ಕನೇ ರನ್ನರ್ ಪ್ರಶ್ನೆ ಅಲ್ಲ, ಆಟ ಆಡು ಚೆನ್ನಾಗಿ ಆಡಿದ ಮಕ್ಕಳು ಪ್ರತಿಯೊಂದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಗಂಟ ಪ್ರತಿಯೊಬ್ಬರು ಮನಸ್ಸನ್ನ ಗೆದ್ದಿದ್ದಾರೆ ಅವರು. ರೈತರ ಪರವಾಗಿ ಜೈ hallikar ಅಂತ ಖಂಡಿತವಾಗ್ಲು ನಮ್ಮ ವರ್ತೂರ್ ಸಂತೋಷ್ ಅವರು ಟಾಪ್. ಖಂಡಿತ ಜೈ ವರ್ತೂರ್ ಸಂತೋಷ್, ಜೈ hallikar. ಇದು ಹಾಗೆ ಯೂಟ್ಯೂಬ್ ಪ್ರಭು ಶೆಟ್ಟಿ ಫುಡ್ ಹೇಳ್ಬಿಡಿ ಸರ್.
ಹಾಂ,
ನಮ್ಮದು ಪ್ರಭು ಶೆಟ್ಟಿ ಫುಡ್ ಅಂತಿದೆ, ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಸರ್. ನಿಮ್ಮದು ಸಪೋರ್ಟ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿರಿ.
<laughs>